ಜೆನ್ ಝೀಗಳು Reels ಇದು ಮಾಡೋ ಅಂಥವ್ರು ಇಲ್ಲಿ ಬಂದು ಇದನ್ನು Reels ಮಾಡಬೇಕು. ವಾಸ್ತವಿಕತೆನ ಅಟ್ಲೀಸ್ಟ್ ಚಿಕ್ಕಬಳ್ಳಾಪುರದಲ್ಲಿರೋರು ಒಂದ್ಸಲ ಈ ಏರಿಯಾಗಳಲ್ಲಿ ಓಡಾಡಿದ್ರೆ ಸಾಕು. ನೀವು ಫೆಲೋ ಹ್ಯೂಮನ್ ಬೀಯಿಂಗು ಅಷ್ಟು ಕೆಳಮಟ್ಟದಲ್ಲಿ ಇದ್ದಾನೆ ಅಂದರೆ ನಾನು ನಿದ್ದೆ ಮಾಡಬಾರ್ದು, ಸಂತೋಷವಾಗಿ ನೆಮ್ಮದಿಯಾಗಿ ಇರಬಾರ್ದು. ದೊಡ್ಡ ದೊಡ್ಡ ಮಾತುಗಳು ಭಾಷಣಗಳು ಆಡೋದು ಬೇಡ. Let them ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಲಿ, ಒಂದು ಹದಿನೈದು ನಿಮಿಷ ಓಡಾಡಲಿ. ಫಸ್ಟು ಯಾವುದೇ ತೊಂದರೆಯಿಂದ ಮೊದಲನೇ ಆದ್ಯತೆಯೇ ಸ್ವಚ್ಛತೆ ಸರ್. ಸ್ವಚ್ಛತೆ ಇಲ್ಲದೆ ಏನೂ ಆಗೋದಿಲ್ಲ. ನಮ್ಮ ಇಮ್ಯುನಿಟಿ ಅಂತ ಏನು ಹೇಳ್ತೀವೋ ನಾವು ಆ ಸ್ವಚ್ಛತೆ ಎಷ್ಟು ಕಾಪಾಡ್ಕೋತೀವೋ. ಸ್ವಚ್ಛತೆ ಅಂದರೆ ನನ್ನ ಮನೆ ಇದ್ದರೆ ಸಾಲದು, ಮನೆ ಮುಂದೆ ಚರಂಡಿ ಇರಬೇಕು, ರೋಡ್ ಕ್ಲೀನಾಗಿರಬೇಕು, ನಮ್ಮ ಏರಿಯಾ ಕ್ಲೀನಾಗಿರಬೇಕು. ಆಮೇಲೆ ನಾವು ಎರಡೂವರೆ ವರ್ಷದಿಂದ ಊಟ ಕೊಡ್ತಿದ್ದೀವಿ. ಸುಮಾರು ಇಲ್ಲೊಂದು ಇಪ್ಪತ್ತೈದು ಮೂವತ್ತು ಜನ ಮನೆಗಳಿಗೆ ಆ ಮುದ್ದು ಆ ಪಾಪ ಹಿರಿಯರು ಇಷ್ಟೊತ್ತಾದರೆ ಕಾಯ್ತಾ ಇರ್ತಾರೆ ಊಟಕ್ಕೋಸ್ಕರ. ಅವ್ರುಗಳು ಪ ಇದನ್ನು ನಾವು ನೋಡಿ ನನಗೆ ಸುಮ್ಮನೆ ಒಂದು ಥಾಟ್ ಬಂತು, ಇವ್ರಿಗೇನಾದ್ರು ಒಂದು ಬೆಡ್ಶೀಟ್ ಥರ ಕೊಡೋಣ ಪಾಪ, ತುಂಬ ನಾವೆಲ್ಲ ಒಳ್ಳೊಳ್ಳೆ ಮನೆಗಳಿದ್ಕೊಂಡು ನಮ್ಮ ಮನೆಯಲ್ಲಿ ನಾವು ಬೆಡ್ಶೀಟ್ ಹಾಕ್ಕೊಂಡು ಮಲ್ಗೋಕ್ಕೆ ನಮಗೆ ಕಷ್ಟ ಆಗುತ್ತೆ. ಇವ್ರಿಗೇನೂ ಇಲ್ಲ. ಕೆಲವ್ರ ಮನೆಗಳಲ್ಲಿ ಆ ನೆಲ ಅನ್ನೋದೇ ಇಲ್ಲ, ಬರೀ ಮಣ್ಣಿನ ಮ ನೆಲಗಳಿವೆ. ಇವತ್ತಿನ ಜೆನ್ ಝೀಗಳು Reels ಇದು ಮಾಡೋ ಅಂಥವ್ರು ಇಲ್ಲಿ ಬಂದು ಇದನ್ನು Reels ಮಾಡಬೇಕು. ವಾಸ್ತವಿಕತೆನ ಅಟ್ಲೀಸ್ಟ್ ಚಿಕ್ಕಬಳ್ಳಾಪುರದಲ್ಲಿರೋರು ಒಂದ್ಸಲ ಈ ಏರಿಯಾಗಳಲ್ಲಿ ಓಡಾಡಿದ್ರೆ ಸಾಕು. ನೀವೇನು ದೊಡ್ಡ ದೊಡ್ಡ ಮಾತುಗಳು ಭಾಷಣಗಳು ಆಡೋದು ಬೇಡ. Let them ಒಂದು ಅರ್ಧ ಗಂಟೆ ಸ್ಪೆಂಡ್ ಮಾಡಲಿ, ಒಂದು ಹದಿನೈದು ನಿಮಿಷ ಓಡಾಡಲಿ. ಇವಾಗ ನಾವು ಊಟಗಳು ಕೊಡೋಂಥ ಅಲ್ಲಿ ಕಂದವಾರದಲ್ಲಿ ಹೋದ್ರಂತೂ ಅಪ್ಪ ಆ ಬದುಕುವಂಥ ಸ್ಥಿತಿ. ನಾವು ಮನುಷ್ಯರೇ, ಅವರೇ ಮನುಷ್ಯರೇ. ಅದೇನು ನೀವು ಹಿಂದೂ ಸಿದ್ಧಾಂತ ಕರ್ಮ ಸಿದ್ಧಾಂತ ಅಂತೀರೋ, ಇಲ್ಲ ಬೇರೆ ಕ್ರಿಶ್ಚಿಯನ್ ಇದರಲ್ಲಿ ಅವನ ಡೆಸ್ಟಿನಿ ಅಂತೀರೋ, ಇಸ್ಲಾಮಲ್ಲಿ ಅವನದು ತಕ್ದೀರ್ ಅಂತೀರೋ, ಅಷ್ಟು ಒಬ್ಬ ಫೆಲೋ ಹ್ಯೂಮನ್ ಬೀಯಿಂಗು ಅಷ್ಟು ಕೆಳಮಟ್ಟದಲ್ಲಿ ಇದ್ದಾನೆ ಅಂದರೆ ನಾನು ನಿದ್ದೆ ಮಾಡಬಾರ್ದು, ನಾನು ಸಂತೋಷವಾಗಿ ನೆಮ್ಮದಿಯಾಗಿ ಇರಬಾರ್ದು. ಕೆಲವೇ ಕಿಲೋಮೀಟ್ರ್ ದೂರದಲ್ಲಿ ಇಷ್ಟು ಒಂದು ವೈಪರೀತ್ಯ ಡಿಸ್ಪ್ಯಾರಿಟಿ ಇರೋದು ತುಂಬ ಬೇಜಾರಾಗತ್ತೆ. ನಾವೇನು ದೇವರುಗಳಲ್ಲ, ನಮ್ಮ ಕೈಯಲ್ಲಿ ಆದಷ್ಟು ಚಿಕ್ಕ ಈ ಒಂದು ಅಳಿಲು ಸೇವೆ ನಮ್ಮ ಸಮಾಜಕ್ಕೆ ನಮ್ಮ ಕಡೆಯಿಂದ.